ಸ್ನೇಹಿತರೆ, ನಮ್ಮ ಮನೆ ಮಂದಿರಗಳ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಕಂಡು ವಿದೇಶಿಗರು ಆಶ್ಚರ್ಯ ಪಡೋದ್ಯಾಕೆ, ಅದನ್ನು ದ್ವೇಷಿಸೋದ್ಯಾಕೆ ನಿಮ್ಗೆ ಗೊತ್ತೇ? ಅದಕ್ಕೆ ಇಲ್ಲಿದೆ ಉತ್ತರ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಸ್ವಸ್ತಿಕ್ ಚಿಹ್ನೆ ಒಂದು ಶುಭ ಸೂಚಕ, ಅಭಿವೃದ್ಧಿಯ ಮತ್ತು ಅದೃಷ್ಟದ ಸಂಕೇತ. ಆದರೆ ಮತ್ತೊಂದು ಕಡೆ ಇದು ಜರ್ಮನಿಯ ಕೋಮುವಾದಿ ಹಿಟ್ಲರ್ನ ಕೈಗೆ ಸಿಕ್ಕಿ ಕ್ರೌರ್ಯದ ಚಿಹ್ನೆ ಎಂಬ ಕಳಂಕವನ್ನು ಹೊತ್ಕೊಳ್ತು. ಹತ್ತೊಂಬತ್ತನೇ ಶತಮಾನದಲ್ಲಿ ಕೆಲ ವಿದ್ವಾಂಸರ ವಿಕೃತ ಅಭಿಪ್ರಾಯದ ಪ್ರಕಾರ ಜರ್ಮನ್ನರು ಆರ್ಯರು ಎಂಬ ಅತ್ಯುನ್ನತ ವರ್ಗಕ್ಕೆ ಸೇರಿದವರು ಎಂಬ ಬಲವಾದ ನಂಬಿಕೆಯಿತ್ತು. ಇದೇ ಕೀಳು ವಿಕೃತ ಮನೋಸ್ಥಿತಿ ಹೊಂದಿತ್ತು ಹಿಟ್ಲರ್ ಮತ್ತು ಅವನ ನಾಜಿ ಸೇನೆ. ಇತರೆ ಏಷ್ಯನ್ ಸಂಸ್ಕೃತಿಗಳಲ್ಲಿ ಬಳಸಲಾಗುತ್ತಿದ್ದ ಸ್ವಸ್ತಿಕ್ ಚಿಹ್ನೆಯನ್ನು ಕಂಡ ಹಿಟ್ಲರ್ ಇದು ಆರ್ಯನ್ ಜನಾಂಗದ ಅವರ ದೃಷ್ಟಿಕೋನವನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಿ ಅದನ್ನು ತಮ್ಮ ಲಾಂಛನವಾಗಿ ಬಳಸಿದ. ಬೇರೆ ಜನಾಂಗದ ಜನರನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕೆಂಬ ದುರುದ್ದೇಶ ಹೊಂದಿದ್ದ ಹಿಟ್ಲರ್ ಜ್ಯೂಸ್ ಹಾಗೂ ಇತರೆ ಅಲ್ಪಸಂಖ್ಯಾತ ಜನಾಂಗದ ಲಕ್ಷಾಂತರ ಜನರನ್ನು ಚಿತ್ರಹಿಂಸೆ ಕೊಟ್ಟು ಸಾಮೂಹಿಕ ಹತ್ಯಾಕಾಂಡ ನಡೆಸಿದ. ಹಿಟ್ಲರ್ ಕೇವಲ ಜನರನ್ನು ಕೊಂದಿದ್ದಷ್ಟೇ ಅಲ್ಲ, ಪವಿತ್ರ ಸ್ವಸ್ತಿಕ ಚಿಹ್ನೆಯ ಪಾವಿತ್ರತೆಗೂ ಮಸಿ ಬಳೆದ. ಆದರೆ ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದ ವಿಷಯ ಏನೆಂದರೆ ಹಿಟ್ಲರ್ ಬಳಸುತ್ತಿದ್ದ ಚಿಹ್ನೆಯನ್ನ ಹಾಕೆಂಕ್ರೂಜ್ ಎಂದು ಕರೆಯಲಾಗುತ್ತಿತ್ತು, ಸ್ವಸ್ತಿಕಲ್ಲ. ಜರ್ಮನ್ನಲ್ಲಿ ಹಾಕೆಂಕ್ರೂಜ್ ಅಂದರೆ ಕೊಂಡಿಯಾಕಾರದ ಕ್ರಾಸ್ ಎಂದರ್ಥ. ನಮ್ಮ ಹಿಂದೂ ಧರ್ಮದ ಸ್ವಸ್ತಿಕ್ ಚಿಹ್ನೆಗೆ ಸಾಮ್ಯತೆ ಇದೆ ಅಷ್ಟೇ, ಬೇರೆ ಯಾವ ಸಂಬಂಧವೂ ಇಲ್ಲ. ಆದರೆ ವಿದೇಶಿಗರು ನಮ್ಮ ಸ್ವಸ್ತಿಕ್ ಚಿಹ್ನೆ ನೋಡಿ ಹಾಕೆಂಕ್ರೂಜ್ ಎಂದುಕೊಂಡು ಭಯಗೊಳ್ಳುತ್ತಾರೆ. ಅವರಿಗೆ ಎರಡರ ನಡುವೆ ಇರುವ ಸೂಕ್ಷ್ಮ ವ್ಯತ್ಯಾಸಗಳನ್ನು ತಿಳಿಸಿ ಹೇಳುವ ಅಗತ್ಯವಿದೆ.